ವೀಕ್ಷಕರೇ, ತಮಗೆಲ್ಲರಿಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ದೃಶ್ಯವಾಹಿನಿಗೆ ಆತ್ಮೀಯ ಸ್ವಾಗತ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಚಟುವಟಿಕೆಗಳು ಹಾಗೂ ಸುದ್ದಿಗಳು ನಿಮಗಾಗಿ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮಹಿಳಾ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದ ಆಶ್ರಯದಲ್ಲಿ ಜುಲೈ ಒಂಬತ್ತು ಹಾಗೂ ಹತ್ತರಂದು ಎರಡು ದಿನಗಳ ಕಾಲ ಮಹಿಳಾ ಉದ್ಯಮಿಗಳ ವಸ್ತು ಪ್ರದರ್ಶನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದಂತಹ ಪ್ರೊಫೆಸರ್ ಎಸ್ ವಿದ್ಯಾಶಂಕರ್ ಅವರ ಅಧ್ಯಕ್ಷತೆಯಲ್ಲಿ ಮುಖ್ಯ ಅತಿಥಿಗಳು ನೆರವೇರಿಸಿಕೊಟ್ಟರು. ಈ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಮಹಿಳಾ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದ ಸಂಯೋಜಕರಾದಂತಹ ಡಾಕ್ಟರ್ ಗೀತಾಂಜಲಿ ಟಿ ಎಂ ಹಾಗೂ ಮಹಿಳಾ ಉದ್ಯಮಿಗಳ ಮತ್ತು ಪ್ರದರ್ಶನ ಸಮಿತಿಯ ಸಂಯೋಜಕರಾದಂತಹ ಡಾಕ್ಟರ್ ಛಾಯಾ ಆರ್ ಅವರು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಶ್ರೀ ಎಲ್ ನಾಗೇಂದ್ರ ಅವರು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಆಡಳಿತ ಮಂಡಳಿಯ ಸದಸ್ಯರಾದಂತಹ ಯಶಸ್ವಿನಿ ಅವರು, ಅರ್ಜುನ್ ಮಿಲ್ಲೆಟ್ಸ್ ಪ್ರೈವೇಟ್ ಲಿಮಿಟೆಡ್ ಬೆಂಗಳೂರು ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಶ್ರೀಮತಿ ಮಮತಾ ಎನ್ ಎಲ್ ಅವರು, ಮಹಿಳಾ ವ್ಯಾಪಾರ, ವಾಣಿಜ್ಯ ಮತ್ತು ಕೈಗಾರಿಕೆಯ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಶ್ರೀಮತಿ ಛಾಯಾ ನಂಜಪ್ಪ ಅವರು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಡೀನ್ ಅಕಾಡೆಮಿಕ್ ಆದಂತಹ ಶ್ರೀ ಪ್ರೊಫೆಸರ್ ಕಾಂಬ್ಳೆ ಅಶೋಕ್ ಅವರು, ಹಣಕಾಸು ಅಧಿಕಾರಿಗಳಾದಂತಹ ಡಾಕ್ಟರ್ ಎ ಖಾದರ್ ಪಾಷಾ ಅವರು ಉಪಸ್ಥಿತರಿದ್ದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಶಾಸನಬದ್ಧ ಅಧಿಕಾರಿಗಳು, ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರು, ಮಹಿಳಾ ಉದ್ಯಮಿಗಳು ಹಾಗೂ ಗ್ರಾಹಕರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಜಯ ಭಾರತ ಜನನಿಯ ತನುಜಾತೆ, ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ, ಜಯ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈದಿಕರ ರಾಮ. ಜಯ ಭಾರತ ಜನನಿಯ ತನುಜಾತೆ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸಋಷಿಗಳ ಬೀಡೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ.
ಇವತ್ತು ಎಲ್ಲರೂ ಸೇರಿ ಮಹಿಳಾ ದಿನಾಚರಣೆ, ಮಹಿಳಾ ಉದ್ಯೋಗಿಗಳ ಒಂದು ವಸ್ತು ಪ್ರದರ್ಶನದ ಇನಾಗರೇಷನ್, ಉದ್ಘಾಟನೆಗಾಗಿ ಬಂದಿದ್ದೀರಾ. ನಮ್ಮಲ್ಲಿ ಹಳೆಯ ತುಂಬಾ ಹಿಂದಿನಿಂದ ನಾವು ಕೇಳ್ತಾ ಬಂದಿರುವಂತದ್ದು, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಅಂದ್ರೆ ಎಲ್ಲಿ ನಾರಿಯರನ್ನ ಪೂಜಿಸಲ್ಪಡ್ತಾರೋ, ನಾರಿಯರು ಪೂಜಿಸಲ್ಪಡ್ತಾರೋ ಅಲ್ಲಿ ಎಲ್ಲ ದೇವತೆಗಳು ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಈ ಒಂದು ಕಾರ್ಯವನ್ನ ಈ ಯೂನಿವರ್ಸಿಟಿ ಲೆವೆಲ್ ನಲ್ಲಿ ಸರ್ ಮಾಡ್ತಾ ಬಂದಿದ್ದಾರೆ.
ಅವರಿಗೆ ಕೊಡುವಂತಹ ಮಾನ್ಯತೆ, ಅವರ ಕೊಡುವ ಅವರಿಗೆ ಕೊಡುವಂತಹ ಆದ್ಯತೆ ಏನಿದೆಯಲ್ಲ ಅದು ಒಂದು ಪೂಜನೀಯ ಭಾವವನ್ನ ತಗೊಂಡ್ಬರುತ್ತೆ ಅಂತ ನನ್ನ ಅಭಿಪ್ರಾಯವಾಗಿದೆ.
ನಮ್ಗೆ ಇಷ್ಟ ಇರೋಂಥದ್ದು ಅಂತಂದ್ರೆ ಅವಾಗೆಲ್ಲ ಟೀಚಿಂಗ್ ಪ್ರೊಫೆಷನ್ಗೆ ಹೋಗ್ಬೇಕಾಗಿತ್ತು. ಈಗಿನ ಥರ ವರ್ಕ್ ಆಪರ್ಚುನಿಟೀಸ್ ಇರಲಿಲ್ಲ. ಬಟ್ ಆ ಸಮಯದಲ್ಲಿ ನಾನು ನಿಂತಂಥದ್ದು ಏನು ಅಂತಂದ್ರೆ, ಏನಾದರೂ ಒಂದು ಮಾಡಬೇಕು, ಸುಮ್ಮನೆ ಕೂತ್ ಕಾಲ ಕಳೆಯೋದಾಗ್ಲಿ ಅಥವಾ ಈ ಥರದ್ದು ಇದು ಮಾಡೋದು ಬೇಡ ಅನ್ನೋದೊಂದು ದೃಢ ಸಂಕಲ್ಪ ಮಾಡಿಕೊಂಡು, ನಂದೊಂದು ಸ್ಟ್ರೆಂತ್ ಏನಾಗಿತ್ತು ಅಂತಂದ್ರೆ, ಒಂದು ಏನು ಯಾರು ಗೆಸ್ಟ್ ಮನೆಗೆ ಬರ್ತಾರೆ ಅಂತಂದ್ರೆ ವಿತಿನ್ ಒಂದು ಹಾಫ್ ಆನ್ ಅವರ್ ಒಳಗಡೆ ಒಂದು ಒಳ್ಳೆ ಊಟ ಬಡಿಸ್ತಾ ಇದ್ದೆ. ಅಂದ್ರೆ ಇನ್ಸ್ಟೆಂಟ್ ಆಗಿ ಪ್ರಾಡಕ್ಟ್ಸ್ಗಳನ್ನ ಪ್ರಿಪೇರ್ ಮಾಡ್ತಾ ಇದ್ದೆ. ನಾನು ಯಾವುದೇ ಡಿಶಸ್ ಮಾಡಿದ್ರು ಅದೆಲ್ಲ ಟೇಸ್ಟಿ ಅಂತ ಅನ್ನೋರು ಜನ, ಈಗ ಟೇಸ್ಟ್ ಮಾಡಿದವರೆಲ್ಲರೂ. ಸುಮ್ಮನೆ ಇದನ್ನೇ ಯಾಕೆ ಒಂದು ಉದ್ಯಮವಾಗಿ ಮಾಡಬಾರ್ದು ಅಂತ ಶುರು ಮಾಡ್ಕೊಂಡೆ. ಈಗ ದೋಸೆ ಇರ್ಬೋದು, ರಾಗಿ ದೋಸೆ ಅಂತೇಳಿ, ರಾಗಿ ಇಡ್ಲಿ, ಇದನ್ನ ಪ್ರಾಡಕ್ಟ್ನ ಡೆವಲಪ್ ಮಾಡಿಬಿಟ್ಟು ಸಮ್ ಸ್ಯಾಂಪಲ್ಸ್ ಎಲ್ಲ ಸುತ್ತಮುತ್ತ ಫ್ರೆಂಡ್ಸ್ಗಳಿಗೆ ಮತ್ತೆ ಅಂಗಡಿಗಳಿಗೆಲ್ಲ ಕೊಟ್ವಿ. ಆ ಸಮಯದಲ್ಲಿ ನನ್ನ ಹಸ್ಬೆಂಡ್ ಬಂದು ನನ್ನ ಪ್ರಾಡಕ್ಟ್ನ ಒಂದು ಆರ್ಡಿನರಿ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ನಮ್ದೊಂದು ರಾಗಿ ದೋಸೆ ಮಾಡುವ ವಿಧಾನ ಹಾಗಂತ ಹೇಳಿ ಒಂದು ಶಾಪ್ಸ್ಗಳಿಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿಕೊಡ್ತಾ ಇದ್ರು. ಒಳ್ಳೆ ರೆಸ್ಪಾನ್ಸ್ ಬರಕ್ ಸ್ಟಾರ್ಟ್ ಆಯಿತು. ಕ್ವಾಲಿಟಿ ಚೆನ್ನಾಗಿದೆ, ಇದು ಹೇಗಿದೆ ಅಂತೇಳಿ. ಸುಮ್ಮನೆ ಮಿಲೆಟ್ ಅಂತಂದ್ರೆ ಆಗ ನಮ್ಮ ಪೂರ್ವಜರೆಲ್ಲ ಉಪಯೋಗಿಸ್ತಾ ಇದ್ದಿದ್ದೆ ಮಿಲೆಟ್. ಬಟ್ ನಮ್ಮಲ್ಲಿ ಬರೀ ಒಂದು ಮಿಲೆಟ್ ಉಳ್ಕೊಂಡಿತ್ತು, ಯಾವುದು ರಾಗಿ ಅನ್ನೋದು ಒಂದು ಮಾತ್ರ ಉಳ್ಕೊಂಡಿತ್ತು, ಮಿಕ್ಕದ್ದೆಲ್ಲ ಮೂಲೆ ಸರ್ದಿತ್ತು. ಸೊ ಅದರದ್ದು ನ್ಯೂಟ್ರಿಷನ್ ಫ್ಯಾಕ್ಟ್ಸು ಅದನ್ನೆಲ್ಲ ನೋಡಿದ್ಮೇಲೆ ಆ ಸಮಯದಲ್ಲಿ ಯೋಚನೆ ಮಾಡಿದೆ, ನಾವು ಅಕ್ಕಿ ಬಳಸಿ ಮಾಡೋದ್ರಿಂದ ಏನು ಪ್ರಾಡಕ್ಟ್ಸ್ ಮಾಡ್ಬೋದು, ಅದನ್ನೇ ನಾನು ಮಿಲ್ಲೆಟ್ಸ್ಗಳಲ್ಲಿ ಯಾಕೆ ಮಾಡಬಾರ್ದು ಅನ್ನೋ ಒಂದು ಯೋಚನೆ ಮಾಡಿ ನಾನು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಒಂದು ಈಸಿ ಫುಡ್ ವೆಂಚರ್ಸ್ ಅನ್ನೋ ಒಂದು ಕಂಪ್ನಿನ ಸ್ಟಾರ್ಟ್ ಮಾಡಿದೆ. ಇರುತ್ತೆ ಇದನ್ನೆಲ್ಲ ಮೆಟ್ಟಿ ನಿಲ್ಲಬೇಕು, ಒಂದು ಗುರಿ ಇಟ್ಕೋಬೇಕು, ಸಾಧಿಸೇ ಸಾಧಿಸ್ಬೇಕು ಅನ್ನೋ ಒಂದು ಛಲ ಇರಬೇಕು ಅನ್ನೋದು ಒಂದು ನನ್ನ ಮಂತ್ರ ಇದ್ದಿದ್ದು ಅವತ್ತೊಂದು ದಿನ. ಆ ಹೋರಾಟದಲ್ಲಿ ಒಳ್ಳೆ ಸಕ್ಸಸ್ ಸಿಕ್ಕೋ ಥರ ಆಯಿತು. ಆವಾಗ ನಾನು ಕೊನೆಗೆ ಏನು ಮಾಡಿದೆ, ಟೂ ತೌಸಂಡ್ ಏಯ್ಟೀನಲ್ಲಿ ಅರ್ಬನ್ ಮಿಲೆಟ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಮಿಲೆಟ್ಸ್ ಬೇಸ್ಡ್ ಪ್ರಾಡಕ್ಟ್ಸ್ ಆದದ್ರಿಂದ ಅರ್ಬನ್ ಮಿಲೆಟ್ಸ್ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಒಂದು ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿನ ಫ್ಲೋಟ್ ಮಾಡಿದ್ವಿ.
ಮೈಸೂರು ಅಂದರೆ ನನಗೆ ಅದು ಎಷ್ಟೊಂದು ಪ್ರೀತಿ ಅಂತ ನಾನು ಹೇಳಲಿಕ್ಕೆ ಕೂಡ ಆಗೋದಿಲ್ಲ. ತಾಯಿ ಚಾಮುಂಡೇಶ್ವರಿಯಿಂದ ಇವತ್ತು ನಾನಿಲ್ಲಿ ತಲುಪಿದ್ದೀನಿ ನನ್ನ ಪರ್ಸ್ನಲ್ ಹಾಗೂ ಪ್ರೊಫೆಷ್ನಲ್ ಲೈಫಲ್ಲಿ ಅಂತ ನಾನು ಹೇಳ್ತೀನಿ. ನಾನು ಶ್ರೀರಂಗಪಟ್ಟಣ ಹತ್ರ ಸ್ಟಾರ್ಟ್ ಮಾಡಿದ್ದು ಬೆಂಗಳೂರಿನಲ್ಲಿ, ಬಟ್ ಕಾರಣಾಂತರದಿಂದ ನಾನು ನಗುವನಹಳ್ಳಿಗೆ, ಆಮೇಲೆ ಫಸ್ಟ್ ಬಂದದ್ದು ನಂಜನಗೂಡಿಗೆ, ಆಮೇಲೆ ನಗುವನಹಳ್ಳಿಗೆ ಮೂವ್ ಮಾಡಬೇಕಾಗಿತ್ತು.
ಒಂದು ನನ್ನ ಲೈಫಿನ ಒಂದು ಬಿಗ್ಗೆಸ್ಟ್ ಡೌನ್ ಅಲ್ಲಿ ಒಂದು ಚೆಕ್ ಕೂಡ ಸೈನ್ ಮಾಡ್ಲಿಕ್ಕೆ ಬರದಂತಹ ಒಂದು ಮಹಿಳೆ, ಯಾಕಂದ್ರೆ ಕಾನ್ಫಿಡೆನ್ಸ್ ಇಲ್ಲ, ವೆರಿ ಪ್ರೊಟೆಕ್ಟೆಡ್ ಬ್ಯಾಕ್ ಗ್ರೌಂಡ್ ಇಂದ ಬಂದವಳು. ಅದು ಖಾದಿ ಗ್ರಾಮೋದ್ಯಮಕ್ಕೆ ಸಂಬಂಧಪಟ್ಟಂತ ಒಂದು ಒಂದು ಪ್ರಾಡಕ್ಟ್ ಆಗಿರ್ಬೇಕು ಅಂತ, ಮತ್ತೆ ಆಗ್ರಿ ಸೆಕ್ಟರ್ಗೆ ಕನೆಕ್ಟ್ ಆಗಿರ್ಬೇಕು ಅಂತ ಒಂದು ಮನಸ್ಸಲ್ಲಿ ಇದ್ದಿದ್ರಿಂದ ನೆಕ್ಟರ್ ಫ್ರೆಶ್ ಅನ್ನುವ ಸಂಸ್ಥೆಯನ್ನ ಸ್ಕ್ರಾಚ್ ಇಂದ ಸ್ಟಾರ್ಟ್ ಮಾಡಿದೆ. ಇದು ನನ್ನ ಹದ್ನಾಲ್ಕನೇ ವರ್ಷ. ಒಂದು ಮುನ್ನೂರು ಕೆ ಜಿ ಜೇನುತುಪ್ಪವನ್ನ ನಾನು ಹೇಗೆ ಪ್ರಮೋಟ್ ಮಾಡ್ಲಿ ಅಂತ ಯೋಚನೆ ಮಾಡಿದವಳು ಇವತ್ತು ತಾಯಿ ಚಾಮುಂಡೇಶ್ವರಿಯ ಕೃಪೆಯಿಂದ ಭಾರತದ ಅತಿ ದೊಡ್ಡ ಟ್ರೈಬಲ್ ಹನಿ ಕಲೆಕ್ಟರ್ ಆಗಿ ನೆಕ್ಟರ್ ಫ್ರೆಶ್ ಬೆಳೆದಿದೆ ಅಂತ ಹೇಳಲಿಕ್ಕೆ.
ರಿಸ್ಕ್ ತಗೊಂಡ್ರೆ ಮಾತ್ರ ಜೀವನದಲ್ಲಿ ಏನೋ ಸಕ್ಸಸ್ ಮಾಡೋಕ್ಕೆ ಸಾಧ್ಯ ಇದೆ. ಆ ಸಾಧ್ಯತೆ ನಿಮ್ಮಲ್ಲಿ ಇರ್ತದೆ, ಆ ಸಾಮರ್ಥ್ಯ ನಿಮ್ಮಲ್ಲಿ ಇರ್ತದೆ. ಅದನ್ನು ಉಪಯೋಗ ಮಾಡ್ಕೊಂಡು ಸರ್ಕಾರದ ಯೋಜನೆಗಳನ್ನು ಪರಿಪೂರ್ಣವಾಗಿ ತಿಳ್ಕೊಂಡು ಆ ಸರ್ಕಾರದಿಂದ ಬರುವಂಥ ಬೆನಿಫಿಟನ್ನು ತೆಗೆದುಕೊಂಡು ನಮ್ಮ ಜೀವನವನ್ನು ಸಾಗಿಸುವಂಥ ಕೆಲಸ ನಾವು ಮಾಡಬೇಕಾಗತ್ತೆ. ನಮ್ಮ ಕಾಯಂ ಮೇಲೆ ನಾವು ನಿಲ್ಲಬೇಕಾಗತ್ತೆ. ಇಂಥ ಒಂದು ಉದ್ಯಮಿಗಳು ಇವತ್ತು ನಂಗೆ ಭಾಳ ಖುಷಿ ಆಗ್ತದೆ. ಮಹಿಳಾ ಉದ್ಯಮಿಗಳು ಆ ಕಾರ್ಯಕ್ರಮಕ್ಕೆ ಬರ್ತಾ ಇರಲಿಲ್ಲ ಆ್ಯಕ್ಚುಲಿ. ಮಹಿಳಾ ಉದ್ಯಮಿಗಳು ಪಾಪ ಅವ್ರು ಮನೆಯಿಂದ ಹೊರಗಡೆ ಬರೋದೇ ಕಷ್ಟ ಆಗಿದೆ ಇವತ್ತು. ಅಂಥದ್ರಲ್ಲೂ ಸಹ ಉದ್ಯಮ ಮಾಡಿ ಇಷ್ಟೆಲ್ಲ ಅಚೀವ್ಮೆಂಟ್ ಮಾಡಿದ್ದಾರೆ ಅಂದರೆ ಅವರಿಗೆ ನಾವು ಕಂಗ್ರಾಟ್ಸ್ ಹೇಳಲೇಬೇಕು. ಅದಕ್ಕೋಸ್ಕರ ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ. ಮತ್ತೆ.
ವಿಶ್ವವಿದ್ಯಾಲಯ ಕೇವಲ ಒಂದು ನಾಲೆಡ್ಜನ್ನು ಟ್ರಾನ್ಸ್ಫರ್ ಮಾಡೋದಲ್ಲ, ವಿಶ್ವವಿದ್ಯಾಲಯಕ್ಕೆ ತನ್ನದಾದಂಥ ಅನೇಕ ಜವಾಬ್ದಾರಿಗಳನ್ನು ಸರ್ಕಾರ ರೂಪಿಸಿದೆ. ಅದರಲ್ಲಿ ನಾವು ನ್ಯಾಕ್ ಹೋಗ್ಬೇಕಾದ್ರೆ ಮತ್ತು ಅನೇಕ ಬಾಡಿಗಳ ಅಪ್ರೂವಲ್ನ ತಗೋಬೇಕಾದರೆ ರ್ಯಾಂಕಿಂಗಲ್ಲೂ ಕೂಡ ನಾವೇನು ಶಿಕ್ಷಣ ಅನ್ನೋದು ಒಂದನ್ನು ಬಿಟ್ಟು ಮತ್ತೆ ಎಕ್ಸ್ಟೆನ್ಷನ್ ಆಕ್ಟಿವಿಟೀಸ್ ಏನನ್ನ ಮಾಡ್ತೀವಿ, ಇದೆಲ್ಲದಕ್ಕೂ ಮಾರ್ಕ್ಸನ್ನು ನೀಡ್ತದೆ. ಆ ಒಂದು ದೆಸೆಯಲ್ಲಿ ನಾವು ಈ ಕಾರ್ಯಕ್ರಮಕ್ಕೂ ನಮ್ಮ ಏನು ಮಹಿಳಾ ಉದ್ಯಮಿಗಳ ವಸ್ತು ಪ್ರದರ್ಶನ ಹಾಗೂ ಮಾರಾಟ ಹಮ್ಮಿಕೊಂಡ್ವಿ, ಅದು ಕೂಡ ಒಂದು ಎಕ್ಸ್ಟೆನ್ಷನ್ ಆಕ್ಟಿವಿಟಿ. ಇದರ ಅವಶ್ಯಕತೆ ಬಹಳ ಇದೆ. ಅದಕ್ಕೆ ಹೇಳಿ ಇನ್ಕ್ಯುಬೇಷನ್ ಸೆಂಟರ್ಸ್ ಅಂತ ಮಾಡ್ತಾ ಇದ್ದಾರೆ ಇಡೀ ದೇಶದಲ್ಲಿ, ರಾಜ್ಯದಲ್ಲಿ ಹಲವಾರು ಕಡೆ ಇನ್ಕ್ಯುಬೇಷನ್ ಸೆಂಟರ್ ಮಾಡ್ತಾ ಇದ್ದಾರೆ. ಈಗ ನಾವು ಕೂಡ ನಮ್ಮ ವಿಶ್ವವಿದ್ಯಾಲಯ ಮಂಡಕಳ್ಳಿ ಭವನದಲ್ಲಿ ಇನ್ಕ್ಯುಬೇಷನ್ ಸೆಂಟರ್ ಅನ್ನ ರಾಜ್ಯ ಸರ್ಕಾರದೊಂದಿಗೆ ಕೈ ಜೋಡಿಸಿ ಇನ್ಕ್ಯುಬೇಷನ್ ಸೆಂಟರ್ ಅನ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಎಲ್ಲೋ ಒಂದು ಕಡೆ ಅಂಬೇಡ್ಕರ್ ಅವರು ಹೇಳಿದ್ರು, ಅಂಬೇಡ್ಕರ್ ಅವರ ಕನಸು ಕೂಡ ಅದಾಗಿತ್ತು, ಮಹಿಳೆಯರು ಅತಿ ಅತಿ ಹೆಚ್ಚು ವಿದ್ಯಾಭ್ಯಾಸದಲ್ಲಿ ಮುಂದುವರೆದಾಗ ದೇಶ ಪ್ರಗತಿಯನ್ನ ಕಾಣುತ್ತೆ ಅಂತ ಹೇಳಿ. ಆದರೆ ಎಲ್ಲೋ ಒಂದು ಕಡೆ ಇಬ್ಬರು ಸಾಧಕರನ್ನ ನೋಡಿದಾಗ ಮಮತಾ ಅವರನ್ನ ನಾನು ಅವರ ಸಾಧನೆ ಯಾವ ರೀತಿ ನೋಡಿದ್ದೀನಿ ಅಂತಂದ್ರೆ, ಬಹುಶಃ ಶಾಸಕರು ಹೇಳಿದ್ರು ಈ ಮಾತನ್ನ, ಹಠ ಛಲ, ದಿಟ್ಟ ನಿರ್ಧಾರಗಳಿದ್ರೆ ಮಾತ್ರ ಜೀವನದಲ್ಲಿ ಯಾವ ವ್ಯಕ್ತಿಯಾದರೂ ಒಂದು ಸಾಧನೆಯನ್ನ ಮಾಡಬಹುದು ಅನ್ನೋದಕ್ಕೆ ಎಕ್ಸಾಂಪಲ್ಲು ಮಮತಾ ಅವರು.
ನಮಸ್ತೆ, ನಾನು ರೂಪರಾಣಿ ಅಂತ, ನಾನು ಮೈಸೂರಿಂದ. ಆ್ಯಕ್ಚುಲಿ ನನಗೆ ಕ್ರಾಫ್ಟ್ ಆ್ಯಂಡ್ ಆರ್ಟ್ ಅಂದರೆ ತುಂಬ ಇಂಟ್ರೆಸ್ಟು, ಮೊದಲಿಂದನೂ ಭಾಳ ಇಂಟ್ರೆಸ್ಟು. ಅದನ್ನು ಯಾವ ಥರ ನಾನು ಹೊರಗಡೆ ಬರಬೇಕು ಏನದು ಅಂತ ಗೊತ್ತಾಗ್ತಿರ್ಲಿಲ್ಲ. ನನಗೆ ಈ ಯೂನಿವರ್ಸಿಟಿಯವರು ಇದೊಂದು ಚಾನ್ಸ್ ಕೊಟ್ಟರು. ಈ ಟೆರಕೋಟ ಜ್ಯುವೆಲರಿ ಅನ್ನೋದು ನಾನು ಭಾಳ ವರ್ಷದಿಂದ ಮಾಡ್ತಾಯಿದ್ದೆ. ನಾನು ಯಾವ ಎಕ್ಸಿಬಿಷನ್ಗಾಗಲಿ ಯಾವುದೇ ಒಂದು ಈ ಥರ ಮಾಡಿರಲಿಲ್ಲ. ಇದೊಂದು ನನಗೆ ಅಪರ್ಚುನಿಟಿ ಸಿಕ್ತು. ಸೊ ನಾನು ಇದನ್ನು ಇಲ್ಲಿ ಎಕ್ಸಿಬಿಟ್ ಮಾಡಿದ್ದೀನಿ. ಇದನ್ನು ನಾವು ಮಣ್ಣಿಗೆ ಭಾಳ ಪ್ರಾಮುಖ್ಯತೆ ಕೊಟ್ಟು ಇದರಲ್ಲಿ ನಾವು ಈ ಥರ ಆರ್ಟ್ಗಳನ್ನ ಮಾಡಿದ್ವಿ. ಇದು ಎಲ್ಲ ಏಜ್ನವರು ಬಳಸ್ಬೋದು. ಪ್ಲಸ್ ಇದನ್ನ ರೇಷ್ಮೆ ಸೀರೆ ಮೇಲಾಗಲಿ, ಡ್ರೆಸ್ಸಸ್ ಮೇಲಾಗಲಿ, ಯಾವುದ್ರ ಮೇಲೆ ಬೇಕಾದ್ರೆ ನಾವು ವೇರ್ ಮಾಡ್ಬೋದು. ಪ್ಲಸ್ ನಾವು ಈ ಟೆರಕೋಟ ಜ್ಯುವೆಲರಿ ಹಾಕೊಂಡು ಇದೊಂಥರ ನಮಗೆ ಪ್ರೌಡ್ ಫೀಲ್. ಇದು ನಮ್ಮ ಮಣ್ಣಿಂದ ಆಭರಣನ ನಾವು ಹಾಕೊಂಡಿರೋದೇ ನಮಗೊಂದು ಪ್ರೌಡ್ ಫೀಲ್.
ಈ ಲಿವಿತ್ ಪ್ರಾಡಕ್ಟ್ ಏನಿದೆ, ನಿಮಗೆ ಯಾವಾಗ ಬೇಕೋ ಆವಾಗ ತಕ್ಷಣ ಇನ್ಸ್ಟೆಂಟಾಗಿ ಕುಕ್ ಮಾಡುವಂಥ ಪ್ರಾಡಕ್ಟ್ಸ್ಗಳು ನಮ್ಮ ಹತ್ರ ಇರೋದು. ಮತ್ತು ಕೆ ಎಸ್ ವೈ ಓಪನ್ ಯೂನಿವರ್ಸಿಟಿಯಿಂದ ನಮಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೀನಿ ನಾನು. Thank you sir.
ನಮಸ್ಕಾರ, ನಾನು ನಿತ್ಯಲಕ್ಷ್ಮಿ ಅಂತ ಹೇಳ್ಬಿಟ್ಟು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿಂದ ಬರ್ತಾ ಪಾಂಡುಪು ಪಾಂಡವಪುರದಿಂದ ಬರ್ತಾ ಇರೋದು. ಸರ್, ನಾನು ಈ ಪ್ರಾಡಕ್ಟನ್ನು ಈ ಫಸ್ಟ್ ಟೈಮ್ ನನಗೆ ಅವಕಾಶ ಸಿಕ್ಕಿರೋದು ಈ ಸ್ಟಾಲಲ್ಲಿ. ನನಗೆ ಮತ್ತೆ ಇದೇ ಥರ ಅವಕಾಶ ಸಿಗಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ ಇವಾಗ ಸಿರಿಧಾನ್ಯ ಅಂದರೆ ಏನು ಅನ್ನೋದು ಕೆಲವ್ರಿಗೆ ಗೊತ್ತೇ ಇಲ್ಲ. ಯಾಕೆಂದರೆ ಹಿಂದಿನ ಕಾಲದಲ್ಲಿ ಸಿರಿಧಾನ್ಯ ಅನ್ನೋದು ತುಂಬ ಬಳಕೆ ಆಗ್ತಾಯಿತ್ತು, ತುಂಬ ಬಳಕೆ ಆಗ್ತಾಯಿತ್ತು ಮತ್ತು ಆರೋಗ್ಯಕರವಾಗಿರ್ತಿತ್ತು. ಈಗ ಸಿರಿಧಾನ್ಯ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ. ಆದರೆ ಇದು ಎಷ್ಟು ಆರೋಗ್ಯಕರವಾದ ಸಿರಿಧಾನ್ಯ ಅಂತ ಹೇಳಿದ್ರೆ ಎಲ್ಲ ಪ್ರತಿಯೊಂದು ಮೊಳಕೆ ಬರ್ಸಿ ಬರೆಸಿ ಮಾಡೋಂಥ ಪ್ರಾಡಕ್ಟು. ಏಕೆಂದರೆ ಆರೋಗ್ಯಕರವಾದದ್ದು.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಪ್ರೀತಿ ಶೆಣೈ ಅಂತ. ನಾನಿಲ್ಲಿ ಕೆ ಎಸ್ ಒ ಯು ಅವರು ಇಲ್ಲಿ ಅವ್ರದ್ದು ಟ್ವೆಂಟಿ ಫಿಫ್ತ್ ಆ್ಯನಿವರ್ಸರಿ ಅಂತ ಇಲ್ಲಿ ಮಹಿಳಾ ಉದ್ಯಮಿಗಳಿಗೆ ಫ್ರೀ ಸ್ಟಾಲ್ ಎಲ್ಲ ಕೊಟ್ಬಿಟ್ಟು ಅವಕಾಶ ಕೊಟ್ಟಿದ್ದಾರೆ. ಅವರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ನಾಳೆ ಟೂ ಡೇಸ್ ಇಲ್ಲಿ ಎಕ್ಸಿಬಿಷನ್ ನಡೀತಾ ಇದೆ. ಐವತ್ತಕ್ಕೂ ಹೆಚ್ಚು ಸ್ಟಾಲ್ಗಳಿದೆ. ಸೊ ಎಲ್ಲರೂ ಭೇಟಿ ಕೊಡಬೇಕು ಅಂತ ನಾನು ನಿಮ್ಮ ಹತ್ರ ಕೋರಿಕೆ ಮಾಡ್ಕೋತೀನಿ. ಅದಲ್ಲದೆ ಇದು ನಂದು ಇಲ್ಲಿ ಪ್ರಾಡಕ್ಟ್ಸ್ ಬಂದುಬಿಟ್ಟು ಗ್ರೀನ್ ತಾರಾ ಕಾಟನ್ ಬ್ಯಾಗ್ಸ್ ನಮ್ಮದು. ಶ್ರೀರಾಮ್ಪುರ ಬೆಮೆಲ್ ಲೇಔಟಲ್ಲಿ ನಮ್ಮದು ಸ್ಟೋರ್ ಇದೆ. ಸೊ ನಾವು ವೆರೈಟಿ ಆಫ್ ಕಾಟನ್ ಬ್ಯಾಗ್ಸ್ ಇದೆ ನಮ್ಮ ಹತ್ರ. ಟೆನ್ ರುಪೀಸಿಂದನೂ ಬ್ಯಾಗ್ ಸಿಗುತ್ತೆ. ಸೊ ಈಗ ಪ್ಲಾಸ್ಟಿಕ್ ಎಲ್ಲ ಬ್ಯಾನ್ ಆಗಿರೋದ್ರಿಂದ ಈ ಕಾಟನ್ ಬ್ಯಾಗ್ಸ್ಗಳಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ನಾನು ಕೇಳ್ಕೊತಿದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಸರ್, ನಾನು ಹೂವಿನ ಬಗ್ಗೆನೇ ಪಿ ಎಚ್ ಡಿ ಮಾಡ್ತಾ ಇದ್ದೀನಿ. ಸೊ ನನಗೂ ಗೀತಾಂಜಲಿ ಮೇಡಮ್ಗೂ ಒಂದು ಎಂಟತ್ತು ವರ್ಷದಿಂದಾನೂ ಪರಿಚಯ. ಸೊ ಹೀಗೆ ನಾವೆಲ್ಲ ಸೆಮಿನಾರ್ಗೂ ಮೇಡಮ್ ಜೊತೆ ಹೋಗ್ತಾ ಇದ್ದೆ. ಈ ಥರ ವುಮೆನ್ ಸ್ಟಡೀಸ್, ವುಮೆನ್ಸ್ಗೆ ಸಂಬಂಧಪಟ್ಟಾಗೆ ಎಕ್ಸಿಬಿಷನ್ ಇದೆ ಅಂತ ಕೇಳ್ಪಟ್ಟು, ಮೇಡಮ್ ನೀನೇನಾದರೂ ಮಾಡಮ್ಮ ಅಂತ ಹೇಳಿದ್ರು. ನಾನು ಹೂವಿನ ಬಗ್ಗೆ, ದಾಸವಾಳದ ಹೂವಿನ ಎಣ್ಣೆ ಕೂಡ ತಯಾರು ಮಾಡ್ತಾ ಇದ್ದೆ. ಸದ್ಯದಲ್ಲಿ ಈಗ ಮಾಡದೇ ಇರೋದ್ರಿಂದ ಸಾಕಷ್ಟು ಹೂವಿನ ಗಿಡಗಳು ನನಗೆ ತುಂಬ ಇಷ್ಟಪಟ್ಟು ಮಾಡೋದ್ರಿಂದ ನಾನು ಹೂವಿನ ಗಿಡಗಳನ್ನ ಇಲ್ಲಿ ಎಕ್ಸಿಬಿಷನ್ಗೆ ಇಡೋ ಖುಷಿ ಪಟ್ಟೆ. ಮತ್ತೆ ಈ ಹೂವಿನ ಗಿಡಗಳ ನೆಡೋದ್ರಿಂದ ಮಹಿಳೆಯರಿಗೆ ಸಮಯವೊಂದು ಉಳಿತಾಯ ಆಗುತ್ತೆ, ಮತ್ತೆ ಅವ್ರ ಬೇಸರವನ್ನ ಕಳಿಬಹುದು, ಮತ್ತೆ ಒಂದು ಮುದವನ್ನ ಕೊಡುವಂತ ಗಿಡಗಳು ಮನಸ್ಸಿಗೆ ಸ್ಫೂರ್ತಿಯನ್ನ ನೀಡುತ್ತವೆ. ಬೇಸರದ ಸಂದರ್ಭದಲ್ಲಿ ಅವ್ರ ಜೊಂದಿಗಿನ ಒಡನಾಟ ಖುಷಿಯನ್ನ ಕೊಡುತ್ತೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಕೆ ಎಸ್ ಒ ಯುವಿನ, ಅದು ಸ್ಪೆಷಲಿ ನಮ್ಮ ಕುಲಪತಿಗಳಾದ ವಿದ್ಯಾಶಂಕರ್ಜಿಯ ಒಂದು ಎಫರ್ಟಿಂದ ಈ ಮೈಸೂರು ಮತ್ತೆ ಸುತ್ತಮುತ್ತಲಿನ ಮಹಿಳೆಯರಿಗೆ ಒಂದು ಆಂಟ್ರಪ್ರನರ್ಶಿಪ್ ಅನ್ನ ಸಪೋರ್ಟ್ ಮಾಡಲಿಕ್ಕಾಗಿ ಮಾಡಿದಂತಹ ಕಾರ್ಯಕ್ರಮ ನನ್ನನ್ನು ಕೇಳಿದ್ರೆ ಇಷ್ಟು ಅದ್ಭುತವಾಗಿದೆ ಅಂತ ಹೇಳಿದ್ರೆ ಅವರ ಶ್ರಮ ಮತ್ತೆ ಅವರು ಮಾಡಿದಂತಹ ಒಂದು ಇಷ್ಟು ಅವರ ಕಲಕುಶಲ ಪ್ರಾಡಕ್ಟ್ಸ್ ಆಗಿರಬಹುದು, ಆಹಾರ ಪದಾರ್ಥಗಳಿಗಾಗಿರಬಹುದು, ಅದಕ್ಕೆ ಒಂದು ಪ್ಲಾಟ್ಫಾರ್ಮ್ ಕೊಟ್ಟು ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದ ಅಂತ ಹೇಳ್ತೀನಿ.